ಚೆನ್ನೈ ಸೂಪರ್ ಕಿಂಗ್ಸ್ ಐಪಿಎಲ್ 25 ಆಟಗಾರರು. 1. ರುತುರಾಜ್ ಗಾಯಕ್ವಾಡ್, ಭಾರತೀಯ (ಕ್ಯಾಪ್ಡ್), ಬ್ಯಾಟ್ಸಮನ್, 18 ಕೋಟಿ ರಿಟೈನ್. 2. ರವೀಂದ್ರ ಜಡೇಜಾ, ಭಾರತೀಯ (ಕ್ಯಾಪ್ಡ್), ಆಲ್ರೌಂಡರ್, 18 ಕೋಟಿ ರಿಟೈನ್. 3. ಮತೀಶಾ ಪತಿರಾಣ (ಶ್ರೀಲಂಕಾ), ವಿದೇಶಿ (ಕ್ಯಾಪ್ಡ್), ಬೌಲರ್, 13 ಕೋಟಿ ರಿಟೈನ್. 4. ಶಿವಂ ದುಬೆ, ಭಾರತೀಯ (ಕ್ಯಾಪ್ಡ್), ಬ್ಯಾಟ್ಸ್ಮನ್, 12 ಕೋಟಿ ರಿಟೈನ್. 5. ಎಂಎಸ್ ಧೋನಿ, ಭಾರತೀಯ (ಅನ್ಕ್ಯಾಪ್ಡ್), ಬ್ಯಾಟ್ಸ್ಮನ್, ವಿಕೆಟ್ ಕೀಪರ್, 4 ಕೋಟಿ ರಿಟೈನ್. 6. ಡೆವಾನ್ ಕಾನ್ವೆ (ನ್ಯೂಜಿಲ್ಯಾಂಡ್), ವಿದೇಶಿ (ಕ್ಯಾಪ್ಡ್), ಬ್ಯಾಟ್ಸ್ಮನ್, 6 ಕೋಟಿ 25 ಲಕ್ಷದಲ್ಲಿ ಖರೀದಿ. 7. ರಾಹುಲ್ ತ್ರಿಪಾಠಿ, ಭಾರತೀಯ (ಕ್ಯಾಪ್ಡ್), ಬ್ಯಾಟ್ಸ್ಮನ್, 3 ಕೋಟಿ 40 ಲಕ್ಷದಲ್ಲಿ ಖರೀದಿ. 8. ರಚಿನ್ ರವೀಂದ್ರ (ನ್ಯೂಜಿಲ್ಯಾಂಡ್), ವಿದೇಶಿ (ಕ್ಯಾಪ್ಡ್), ಆಲ್ರೌಂಡರ್, 4 ಕೋಟಿ ರೈಟ್ ಟು ಮ್ಯಾಚ್ ರಿಟರ್ನ್. 9. ರವಿಚಂದ್ರನ್ ಅಶ್ವಿನ್, ಭಾರತೀಯ (ಕ್ಯಾಪ್ಡ್), ಬೌಲರ್, 9 ಕೋಟಿ 75 ಲಕ್ಷದಲ್ಲಿ ಖರೀದಿ. 10. ಸೈಯದ್ ಖಲೀಲ್ ಅಹ್ಮದ್, ಭಾರತೀಯ (ಕ್ಯಾಪ್ಡ್), ಬೌಲರ್, 4 ಕೋಟಿ 80 ಲಕ್ಷದಲ್ಲಿ ಖರೀದಿ. 11. ನೂರು ಅಹ್ಮದ್ (ಅಫ್ಘಾನಿಸ್ತಾನ), ವಿದೇಶಿ (ಕ್ಯಾಪ್ಡ್), ಬೌಲರ್, 10 ಕೋಟಿ ಖರೀದಿ. 12. ವಿಜಯ್ ಶಂಕರ್, ಭಾರತೀಯ (ಅನ್ಕ್ಯಾಪ್ಡ್), ಆಲ್ರೌಂಡರ್, 1 ಕೋಟಿ 20 ಲಕ್ಷದಲ್ಲಿ ಖರೀದಿ. 13. ಸ್ಯಾಮ್ ಕರನ್, ವಿದೇಶಿ (ಕ್ಯಾಪ್ಡ್), ಆಲ್ರೌಂಡರ್, 2 ಕೋಟಿ 40 ಲಕ್ಷದಲ್ಲಿ ಖರೀದಿ. 14. ಶೈಖ್ ರಶೀದ್, ಭಾರತೀಯ (ಅನ್ಕ್ಯಾಪ್ಡ್), ಬ್ಯಾಟ್ಸಮನ್, 30 ಲಕ್ಷದಲ್ಲಿ ಖರೀದಿ. 15. ಅಂಶುಲ್ ಕಾಂಬೋಜ್, ಭಾರತೀಯ (ಅನ್ಕ್ಯಾಪ್ಡ್), ಆಲ್ರೌಂಡರ್, 3 ಕೋಟಿ 40 ಲಕ್ಷದಲ್ಲಿ ಖರೀದಿ. 16. ಮುಕೇಶ್ ಚೌಧರಿ, ಭಾರತೀಯ (ಅನ್ಕ್ಯಾಪ್ಡ್), ಬೌಲರ್, 30 ಲಕ್ಷದಲ್ಲಿ ಖರೀದಿ. 17. ದೀಪಕ್ ಹೂಡಾ, ಭಾರತೀಯ (ಕ್ಯಾಪ್ಡ್), ಬ್ಯಾಟ್ಸಮನ್, 1 ಕೋಟಿ 70 ಲಕ್ಷದಲ್ಲಿ ಖರೀದಿ. 18. ಗುರುಜಪ್ನೀತ್ ಸಿಂಗ್, ಭಾರತೀಯ (ಅನ್ಕ್ಯಾಪ್ಡ್), ಬೌಲರ್, 2 ಕೋಟಿ 20 ಲಕ್ಷದಲ್ಲಿ ಖರೀದಿ. 19. ನಾಥನ್ ಎಲಿಸ್ (ಆಸ್ಟ್ರೇಲಿಯಾ), ವಿದೇಶಿ (ಕ್ಯಾಪ್ಡ್), ಬೌಲರ್, 1 ಕೋಟಿ 25 ಲಕ್ಷದಲ್ಲಿ ಖರೀದಿ. 20. ರಾಮಕೃಷ್ಣ ಘೋಷ್, ಭಾರತೀಯ (ಅನ್ಕ್ಯಾಪ್ಡ್), ಆಲ್ರೌಂಡರ್, 30 ಲಕ್ಷದಲ್ಲಿ ಖರೀದಿ. 21. ಕಮಲೇಶ್ ನಾಗರ್ಕೋಟಿ, ಭಾರತೀಯ (ಅನ್ಕ್ಯಾಪ್ಡ್), ಬೌಲರ್, 30 ಲಕ್ಷದಲ್ಲಿ ಖರೀದಿ. 22. ಜೇಮಿ ಓವರ್ಟನ್, ವಿದೇಶಿ (ಕ್ಯಾಪ್ಡ್), ಆಲ್ರೌಂಡರ್, 1 ಕೋಟಿ 50 ಲಕ್ಷದಲ್ಲಿ ಖರೀದಿ. 23. ಶ್ರೇಯಸ್ ಗೋಪಾಲ್, ಭಾರತೀಯ (ಅನ್ಕ್ಯಾಪ್ಡ್), ಬೌಲರ್, 30 ಲಕ್ಷದಲ್ಲಿ ಖರೀದಿ. 24. ವಂಶ್ ಬೆಡಿ, ಭಾರತೀಯ (ಅನ್ಕ್ಯಾಪ್ಡ್), ಬ್ಯಾಟ್ಸಮನ್, 55 ಲಕ್ಷದಲ್ಲಿ ಖರೀದಿ. 25. ಆಂದ್ರೆ ಸಿದ್ಧಾರ್ಥ್, ಭಾರತೀಯ (ಅನ್ಕ್ಯಾಪ್ಡ್), ಬ್ಯಾಟ್ಸಮನ್, 30 ಲಕ್ಷದಲ್ಲಿ ಖರೀದಿ. ತಾಲೀಮು ಸ್ಟೀಫನ್ ಫ್ಲೆಮಿಂಗ್.